ವೆಂಚುರಿ ಸೆಲೆಕ್ಟ್ ಮಾಡ್ಬೇಕಾದ್ರೆ ಮೇಯ್ನ್ 3 ಥಿಂಗ್ಸ್ ನಿಮ್ಮ ತಲೆಯಲ್ಲಿ ಇರಬೇಕು ಸರ್. ನಂತರ ಬರೀ ಮುಕ್ಕಾಲು ಇಂಚಿದ್ರೆ 1 ಇಂಚ್ದು ವೆಂಚುರಿ ಹಾಕಿ.
ಓಕೆ, ವೆಂಚುರಿ ಬ್ರ್ಯಾಂಡ್ ಯಾವ್ದು ನೀವು ಯಾವ?
ಸರ್ ನಾನು ಹಾಕಿರೋದು ಆಟೋಮ್ಯಾಟ್ ಅಂತ ಸರ್. ಇದನ್ನೇ ಏನಕ್ಕೆ ಸೆಲೆಕ್ಟ್ ಮಾಡಿದೆ ಅಂತಾನೆ ಹೇಳಿದೆ. ಪುಷ್ ಮಾಡಬೇಕಾದ್ರೆ ಸಕ್ ಮಾಡೋ ಅಂತ ಒಂದಷ್ಟು ಪ್ರೆಷರ್ ಅದ್ರಲ್ಲಿ ಜನರೇಟ್ ಆಗ್ಬಿಡುತ್ತೆ. ಇದು ಅದೇ ಥರ ಡಿಸೈನ್ ಮಾಡಿರ್ತಾರೆ ಸರ್. ಮತ್ತೆ ಇಲ್ಲಿ ನೋಡಿ, ಇಲ್ಲೊಂದು ಆರೋ ಮಾರ್ಕ್ ಇದೆ ಕಾಣ್ತಾ ಇದೆ ಸರ್ ಇಲ್ಲಿ ನಿಮ್ಗೆರಡು. ಸೊ ಯಾವಾಗಲೂ ನೀವು ಈ ಕಡೆಯಿಂದನೇ ನೀರು ಪಾಸ್ ಆಗ್ತದೆ. ಇದೇನಾಗುತ್ತೆ ಅಂದರೆ ಇದು ಎಳ್ಕೊಳತ್ತೆ ಅಷ್ಟೇ, ಇದರಿಂದ ನೀರು ಹೋಗಲ್ಲ. ತುಂಬ ಜನ ಕಂಪ್ಲೇಂಟ್ ಏನಿದೆ, ಇಲ್ಲಿಂದ ನೀರು ಬಂದ್ಬಿಡ್ತಾ ಇದೆ ಸರ್ ಅಂತ ಒಂದು ಕಂಪ್ಲೇಂಟ್ ಇದೆ.
ಸರ್, ವೆಂಚುರಿ ಬಗ್ಗೆ ನಮ್ಮ ರೈತರಿಗೆ ತುಂಬ ಡೌಟ್ಸು ಇದ್ದಾವೆ, ತುಂಬ ಹುಚ್ಚು ಇದೆ, ಯಾವ್ದು ಹಾಕ್ಕೊಬೇಕು. ಯಾಕಂದ್ರೆ ನಮ್ಮದೊಂದು ವೆಂಚುರಿ ವಿಡಿಯೋ ಮಾಡಿದ್ದೆ ನಾನು, ತುಂಬ ಜನ ನೋಡಿದರು, ತುಂಬ ಫೋನ್ ಕಾಲ್ಸು.
ಹೌದು ಹೌದು
ಸೊ ವೆಂಚುರಿ ತುಂಬ ಫೋನ್ ಕಾಲ್ಸಲ್ಲಿ ವೆಂಚುರಿ ವರ್ಕ್ ಆಗ್ತಾ ಇಲ್ಲ ಅಂತ.
ಹೌದು, ಆಗಲ್ಲ ವರ್ಕ್
ಹಾಂ, ಸೊ ಇದೆಲ್ಲದಕ್ಕೂ ಸೇರಿ ಒಂದೇ ವಿಡಿಯೋದಲ್ಲಿ ನಮಗೆ we need explanation. ನಾನು ಅದನ್ನು ಎಕ್ಸ್ಪ್ಲನೇಷನ್ ಕೊಟ್ಟೆ, ಬಟ್ ಅದು ಸ್ವಲ್ಪ ಜನಕ್ಕೆ ಮತ್ತೆ ವರ್ಕ್ ಆಯಿತು, ಇನ್ನು ಕೆಲವರು ಇನ್ನೂ ಡೌಟಲ್ಲೇ ಇದ್ದಾರೆ. ಸೊ ಒಂದು ಕ್ಲಾರಿಫಿಕೇಷನ್ ಕೊಡಿ ಸರ್.
ಇದ್ದಾರೆ ಖಂಡಿತ. ಹೌದು ಸರ್. ಇನ್ನೊಂದೇನೆಂದರೆ ನೀವು ವೆಂಚುರಿ ಸೆಲೆಕ್ಟ್ ಮಾಡ್ಬೇಕಾದ್ರೆ ಮೇಯ್ನ್ 3 ಥಿಂಗ್ಸ್ ನಿಮ್ಮ ತಲೆಯಲ್ಲಿ ಇರಬೇಕು ಸರ್.
ಓಕೆ.
ಓಕೆ, ಸುಮ್ಮನೆ ಯಾರೋ ಒಂದು ಹೇಳ್ದೆ 500 ರೂಪಾಯಿ ವೆಂಚುರಿ ತೊಗೊಂಬಂದು ಹಾಕ್ದೆ ಅಂದರೆ ವರ್ಕ್ ಆಗಲ್ಲ ಸರ್, 100% ಆಗಲ್ಲ. ತುಂಬ ಜನಕ್ಕೆ ಬೇಜಾರಾಗ್ಬೋದು, ಬಟ್ ಅದೇ ಫ್ಯಾಕ್ಟು ಸರ್.
ಹ್ಞೂ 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 ಹ್ಞೂ
ಫಸ್ಟ್ ನೀವು ತಿಳ್ಕೊಬೇಕು ಸರ್, ನಿಮ್ಮ ನೀರು ಎಷ್ಟಿದೆ ಅಂತ.
ಓಕೆ,
ನಿಮ್ಮ ನೀರು 2 ಇಂಚು, 3 ಇಂಚು, 4 ಇಂಚ್ ಇದ್ದರೆ ಆಗ 2 ಇಂಚ್ ವೆಂಚುರಿ ಹಾಕಿ ಸರ್, ವರ್ಕ್ ಆಗುತ್ತೆ.
2 ಇಂಚ್ ವೆಂಚುರಿ.
ಹಾಂ ಓಕೆ, ಅದೇ ನಿಮ್ಮದು 2 ಇಂಚ್ಗಿಂತ ಕಮ್ಮಿ, ಓಕೆ, ಮುಕ್ಕಾಲು ಇಂಚ್ಗಿಂತ ಸ್ವಲ್ಪ ಜಾಸ್ತಿ ಇದ್ದರೆ ಆಗ 1.5 ಇಂಚ್ದು ವೆಂಚುರಿ ಹಾಕಿ ಸರ್, ವರ್ಕ್ ಆಗುತ್ತೆ.
ಓಕೆ. ಹ್ಞೂ ಹ್ಞೂ ಓಕೆ
ಓಕೆ, ನಂತರ ಬರೀ ಮುಕ್ಕಾಲು ಇಂಚಿದ್ರೆ 1 ಇಂಚ್ದು ವೆಂಚುರಿ ಹಾಕಿ ಸರ್.
ಓಕೆ ಓಕೆ, ವೆಂಚುರಿ ಬ್ರ್ಯಾಂಡ್ ಯಾವ್ದು ನೀವು ಯಾವ?
ಸರ್ ನಾನು ಹಾಕಿರೋದು ಆಟೋಮ್ಯಾಟ್ ಅಂತ ಸರ್. ಇದನ್ನೇ ಏನಕ್ಕೆ ಸೆಲೆಕ್ಟ್ ಮಾಡಿದೆ ಅಂತಲೇ ಹೇಳ್ಬಿಡ್ತೀನಿ ಸರ್ ನಾನು.
ಓಕೆ,
ಓಕೆ ಸರ್, ಈಗಿನ ವೆಂಚುರಿಯಲ್ಲಿ ಏನಾಗುತ್ತೆ ಅಂದರೆ ನಮ್ದು ಇರೋದೇ ಪ್ರೆಷರ್ ಕಮ್ಮಿ. ನಿಮ್ಗೆ ವೆಂಚುರಿ ಹೆಂಗೆ ವರ್ಕ್ ಆಗುತ್ತೆ ಅಂತ ಗೊತ್ತಿದೆ ತುಂಬ ಜನಕ್ಕೆ, ಇಲ್ಲ ಇನ್ನೊಂದು ಟೈಮ್ ಎಕ್ಸ್ಪ್ಲೈನ್ ಮಾಡ್ಬಿಡ್ತೀನಿ ಸರ್.
ಹೌದು. ಓಕೆ
ವೆಂಚುರಿ ಹೇಗೆ ವರ್ಕ್ ಆಗುತ್ತೆ ಅಂದರೆ ನೋಡಿ ಸರ್, ಇಲ್ಲಿ ನೀರು ಹೋಗ್ತಾ ಇರುತ್ತೆ, ನಿಮ್ಗೆ ಇಲ್ಲಿದ್ದರೂ ಇಲ್ಲಿ ನೀರು ಪಾಸ್ ಆಗಲ್ಲ, ಯಾಕಂದರೆ ತುಂಬ ಸಣ್ಣ ಪ್ರಮಾಣದ ಹೋಲ್ ಇರುತ್ತೆ ಅದು.
ಓಕೆ ಓಕೆ.
ಅದೇನು ಮಾಡುತ್ತೆ ಅಂದರೆ ನೀವು ನೋಡಿದ್ರೆ ಅನ್ಸುತ್ತೆ, ನಾವು ಉಫ್ ಅಂತ ಊಪ್ತೀವಿ ಒಂದು ಕಡೆಯಿಂದ ಪ್ರೆಷರು, ಆ ಪ್ರೆಷರ್ ಜೊತೆ ಏನಾಗುತ್ತೆ, ಇನ್ನೊಂದು ಪೈಪಲ್ಲಿರೋ ನೀರನ್ನು ಅದು ಎಳ್ಕೊಂಡು ಹೋಗ್ಬಿಡುತ್ತೆ.
ಹ್ಞೂ ಹ್ಞೂ ಓಕೆ,
ಓಕೆ, ಅದೇನಾಗುತ್ತೆ ಒಂದು ಫ್ರಿಕ್ಷನ್ ಕ್ರಿಯೇಟ್ ಮಾಡಿ ಒಂದಷ್ಟು ಪ್ರೆಷರಿಂದ ಮತ್ತೆ ಎಳ್ಕೊಂಡು ವ್ಯಾಕ್ಯೂಮಿಂದ ಸಾರಿ ಒಂದಷ್ಟು ವ್ಯಾಕ್ಯೂಮ್ ಕ್ರಿಯೇಟ್ ಮಾಡಿ ಆ ವ್ಯಾಕ್ಯೂಮಿಂದ ಸೊ ಅದು ಎಳ್ಕೊಂಡು ಹೋಗ್ಬಿಡುತ್ತೆ ಸರ್.
ವ್ಯಾಕ್ಯೂಮಿಂದ. ಹಾಂ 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 ಹ್ಞೂ ಹ್ಞೂ
ಅದು ಆ ವ್ಯಾಕ್ಯೂಮ್ ಏನು ಮಾಡುತ್ತೆ, ಪುಷ್ ಮಾಡಬೇಕಾದ್ರೆ ಸಕ್ ಮಾಡೋ ಅಂತ ಒಂದಷ್ಟು ಪ್ರೆಷರ್ ಅದ್ರಲ್ಲಿ ಜನ್ರೇಟ್ ಆಗಿಬಿಡುತ್ತೆ.
ಓಕೆ,
ಇದು ಅದೇ ಥರ ಡಿಸೈನ್ ಮಾಡಿರ್ತಾರೆ ಸರ್. ಮತ್ತು ಇಲ್ಲಿ ನೋಡಿ, ಇಲ್ಲೊಂದು ಆರೋ ಮಾರ್ಕ್ ಇದೆ ಕಾಣ್ತಾ ಇದೆ ಸರ್ ಇಲ್ಲಿ ನಿಮ್ಗೆರಡು.
ಹೌದು
ಸೊ ಯಾವಾಗಲೂ ನೀವು ಈ ಕಡೆಯಿಂದನೇ ನೀರು ಪಾಸ್ ಆಗಬೇಕು.
ಹೌದು.
ಕೆಲವರು ತುಂಬ ಬುದ್ಧಿಜೀವಿಗಳಿದ್ದಾರೆ, ಉಲ್ಟಾ ಹಾಕ್ಬಿಟ್ಟಿರ್ತಾರೆ. ಓಕೆ ಸರ್, ವರ್ಕ್ ಆಗ್ತಿಲ್ಲ, ಪೈಪ್ ಹೊಡೆದೋಯ್ತು, ಈ ಥರ ಎಲ್ಲ ಹೇಳ್ತಾರೆ. ಅದೇ ಇದು ಒಂದು ಸೆಕೆಂಡ್ ಪಾಯಿಂಟ್ ಸರ್, ಇದು ಹೇಳಿದ್ನಲ್ಲ.
ಓಕೆ.
ಮತ್ತು ಇನ್ನೊಂದು ಥರ್ಡ್ ಅಂತ ಏನಂದರೆ ಸರ್, ನೀವು ಯಾವುದೇ ವೆಂಚುರಿ ತಗೊಳ್ಳಿ, ಇಲ್ಲೊಂದು ನಾನ್ ರಿಟರ್ನಬಲ್ ವಾಲ್ ಇದೆ ಇದು ಇಲ್ಲಿ.
ಹ್ಞೂ ಹ್ಞೂ ಹೌದಾ?
ಹಾಂ,
ಓಕೆ, ನಾನ್ ರಿಟರ್ನಬಲ್.
ಇದೇನಾಗುತ್ತೆ ಅಂದರೆ ಇದು ಎಳ್ಕೊಳತ್ತೆ ಅಷ್ಟೇ, ಇದರಿಂದ ನೀರು ಹೋಗಲ್ಲ. ತುಂಬ ಜನ ಕಂಪ್ಲೇಂಟ್ ಏನಿದೆ, ಇಲ್ಲಿಂದ ನೀರು ಬಂದ್ಬಿಡ್ತಾ ಇದೆ ಸರ್ ಅಂತ ಒಂದು ಕಂಪ್ಲೇಂಟ್ ಇದೆ.
ಹಾಂ ಹಾಂ ಹಾಂ,
ಸೊ ನೀವು ಚೈನಾ ಅಂತ ತಗೊಂಡ್ರೆ ಈ ನಾನ್ ರಿಟರ್ನ್ ವಾಲ್ ಇರಲ್ಲ. ಇಲ್ಲೊಂದು ನಾನ್ ರಿಟರ್ನ್ ವಾಲ್ ಇದೆ ಸರ್, ಇಲ್ಲಿ ಚಿಕ್ಕದಿದೆ.
ನಾನು ಚೈನಾನೇ ಹಾಕಿರೋದು ಆ್ಯಕ್ಚುಲಿ ಅದರಲ್ಲಿ ವಾಪಸ್ ಬರುತ್ತೆ ನೀರು.
ಹಾಂ, ಬರುತ್ತೆ.
ಹಾಂ, ಓಕೆ.
ಸೊ ಇದ್ರಲ್ಲಿ ಬರಲ್ಲ, ನೀವು ಯಾವಾಗ ಆನ್ ಮಾಡಿ ಏನೇ ಮಾಡಿ ಬರಲ್ಲ, ಇದು ಒನ್ಲಿ ಸಕ್ ಮಾಡುತ್ತೆ ಅಷ್ಟೇ.
ಹ್ಞೂ ಹ್ಞೂ
ಇದು ಹೆಂಗೆ ಆಫ್ ಬಾಲ್ ವಾಲ್ ಥರ ಇದೆಲ್ಲ, ಇಲ್ಲಿ ಇದೊಂದು ನಾನ್ ರಿಟರ್ನ್ ವಾಲ್ ಇದೆ ಸರ್.
ಸರ್, ಏನು ಪ್ರೈಸ್ ಬೀಳುತ್ತಿದ್ದು?
ಇದು ನಾನು 1300 ಏನೋ ಕೊಟ್ಟಿದ್ದೆ ಸರ್.
ಆನ್ಲೈನಾ ಆಫ್ಲೈನಾ?
ಇಲ್ಲ ಸರ್, ಆಫ್ಲೈನ್.
ಓಕೆ, okay
ಆಟೋಮ್ಯಾಟ್ ಅಂತ ಮತ್ತು ಹರಿತ್ ಅಂತ ಎರಡು ಬ್ರ್ಯಾಂಡ್ಗೂ ಆಟೋಮ್ಯಾಟೇ ಮ್ಯಾನುಫ್ಯಾಕ್ಚರ್ ಮಾಡಿಕೊಡೋದು.
okay.
Manufacture ಒಬ್ಬನೇ, Marketers ಬೇರೆ ಬೇರೆ ಸರ್.
Brand marketers. Okay, ಹೌದೌದೌದು.
ತುಂಬ ಕಡೆ ಇದೆ ಹಾಕ್ತಾರೆ ಸರ್. ಈ ಟ್ರೂತ್ ಹೇಳಿದ್ರೆ ತುಂಬ ಜನಕ್ಕೆ ಬೇಜಾರಾಗುತ್ತೆ, ಬಟ್ ಇದೆ ಒಬ್ಬನೇ ಯಾರೋ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇರ್ತಾನೆ, ಅವನೇ 5 ಜನಕ್ಕೆ ಮಾಡ್ತಾನೆ, 5 ಲೇಬಲ್ ಹಾಕಿರ್ತಾನೆ ಅಷ್ಟೇ ಸರ್. ಎಲ್ಲ ನನ್ ದೊಡ್ಡದು ನನ್ ಗ್ರೇಟು ಅಂತ ಮಾತಾಡ್ತಾರೆ ಅಷ್ಟೇ, ಬಟ್ ಇದು ಫ್ಯಾಕ್ಟು ಸರ್ ಇದು.
ಓಕೆ. ಹ್ಞೂ ಹ್ಞೂ ಓಕೆ.
ಸೊ ಆಟೋಮ್ಯಾಟ್ ಆದ್ರೂ ತಗೊಳ್ಳಿ, ಹರಿತ್ ಆದ್ರೂ ತಗೊಳ್ಳಿ ನೀವು, ಬಟ್ ಇಲ್ಲೊಂದು ನೀವು ಅವ್ರನ್ನ ಕೇಳಿ, ಇಲ್ಲಿ ನಿಮ್ಗೆ ಒಂದು ನಾನ್ ರಿಟರ್ನ್ ವಾಲ್ ಇದೆಯಾ ಅಂತ.
NRB ಇರಲೇಬೇಕು. ಓಕೆ.
ಇದು ಆ್ಯಕ್ಚುಲಿ ಇದು ನಂಗೆ ಗೊತ್ತಿರಲಿಲ್ಲ ಸರ್. ಇದು ಮೋಸ್ಟ್ಲಿ ನಿಮ್ಮ ಚಾನಲ್ ನಿಮ್ಮ ಗ್ರೂಪಲ್ಲೇ ಯಾರೋ ಒಬ್ರು ನಂಗೆ ಹೇಳಿದ್ದು, ಇಲ್ಲ ಸರ್ ಇದೇ ಒಂದು ಟೈಮ್ ಚೆಕ್ ಮಾಡಿ ನೀವು ಅಂತ.
ಹ್ಞೂ ಹ್ಞೂ
ಸೊ ನಾನು ಒಂದ್ಸತಿ ಏ ಇಲ್ಲ ಚಾನ್ಸ್ ಇಲ್ಲ ಇಷ್ಟ ಎಲ್ರಿ ಇರುತ್ತೆ ಅಂತ, ಆಮೇಲೆ ಇದ್ರ ಡ್ರಾಯಿಂಗ್ ಎಲ್ಲ ತೆಗೆದು ಎಲ್ಲ ಚೆಕ್ ಮಾಡಿದಾಗ ನನಗೆ ಗೊತ್ತಾಯ್ತು, ಓ ಇದೆ ಅಂತ ಗ್ರೂಪಲ್ಲಿ.
ವಿ ಸಪೋರ್ಟ್ ಫಾರ್ಮರ್ಸ್ ಅಲ್ಲಿ ಗ್ರೂಪಲ್ಲಿ. ಓಕೆ
ನಿಮ್ಮ ವಾಟ್ಸಪ್ ಗ್ರೂಪಿಂದನೇ ಯಾರೋ ಒಬ್ರು ಹೇಳಿದ್ದು.
ಓಕೆ.
ಸೊ ಅವಾಗಲೇ ನನಗೂ ಐಡಿಯಾ ಬಂದಿದ್ದು, ಹೌದಾ ಅಂತ. ಯಾಕೆ ನಾವು ಸರ್ ಎಲ್ಲನೂ ನನಗೆ ಗೊತ್ತಿದೆ ಅನ್ನೋದು ದಡ್ಡತನ ಸರ್, ನಾವು ಎಲ್ಲಿ ಕಲ್ತಿದ್ದೀವಿ ಅದನ್ನು ಹೇಳಲೇಬೇಕು. ಓಕೆ, ಸೊ ಇದು ಒಂದು ಸರ್. ಸೊ ಇದು ಮೂರು ನೀವು ಕರೆಕ್ಟಾಗಿ ಸೆಲೆಕ್ಟ್ ಮಾಡಿದ್ರೆ 100% ವೆಂಚುರಿ ವರ್ಕ್ ಆಗುತ್ತೆ ಸರ್.
ಹ್ಞೂ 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 ಶೋರ್. ಓಕೆ
ಹಾಂ, ಪ್ಲಸ್ ನಿಮ್ಗೀಗ ಒಂದು ತುಂಬಾ ನೀರು ಪ್ರೆಷರ್ ಕಮ್ಮಿ ಇದೆ ಅಂದರೆ ಸರ್ ಇದು ಫುಲ್ ಆಫೇ ಮಾಡಿಬಿಡಿ ನೀವು. ನೋಡಿ ಇಲ್ಲಿ ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ನೋಡಿ ನಾನು 3 ಮಾರ್ಕಿಂಗ್ ಮಾಡ್ಕೊಂಡಿದ್ದೀನಿ, 1 2 3 ಅಂತ.
ಓಕೆ ಓಕೆ.
ಇದೇನಕ್ಕೆ ಅಂದರೆ ಸರ್, ಬೋರ್ವೆಲ್ ಆನ್ ಮಾಡಿದಾಗ ಇಲ್ಲಿಗಿರುತ್ತೆ, ಅಂದರೆ ನಾನು ಹೇಳ್ದಲ್ಲ ನಮ್ಮದು ನೀರು ಜಾಸ್ತಿ ಸ್ಟ್ರಬರ್ ಇರುತ್ತೆ ಅಂತ, ಇಲ್ಲಿಗಿರುತ್ತೆ.
ಹ್ಞೂ ಹ್ಞೂ ತುಂಬ ಪ್ರೆಷರ್ ಇದ್ದಾಗ.
ಯಾವಾಗ ನಂದು ಬೋರ್ವೆಲ್ ಆನ್ ಆಗಿ ಒಂದು 10 ನಿಮಿಷ ಆದಮೇಲೆ ಇಲ್ಲಿಗೆ ತರ್ತೀನಿ ವಾಲು, ಪೂರ್ತಿ ಒಂದು 15 ನಿಮಿಷ ಆದಮೇಲೆ ಇಲ್ಲಿಗೆ ತಂದುಬಿಡ್ತೀನಿ ವಾಲು.
ಓಕೆ ಓಕೆ.
ಸೊ ನಾನೇ ಇದಕ್ಕೆ ಅಂದರೆ ಕೃತಕವಾಗಿ ಒಂದಷ್ಟು ಪ್ರೆಷರ್ನ ಕ್ರಿಯೇಟ್ ಮಾಡ್ತಾ ಇರ್ತೀನಿ. ಸೊ ಇದೇನಂದ್ರೆ ಫಸ್ಟ್ ಆಫ್ ಆಲ್ ನಿಮಗೆ ಗೊತ್ತಿರಬೇಕಷ್ಟೆ ನಿಮ್ಮಲ್ಲಿ ಏನಿದೆ ಏನಿಲ್ಲ ಅಂತ.
ಹಾಂ ಹಾಂ.
ಸೊ ಇದನ್ನೇ ಯಾವಾಗಲೂ ತಿಳ್ಕೊಳ್ಳಿ ಅಂತಲೇ ನಾನು ಜನಕ್ಕೆ ಹೇಳೋಕ್ಕೆ ಇಷ್ಟಪಡೋದು. ಯಾರೋ ಒಬ್ಬ ಬರ್ತಾನೆ, ಹಾಕ್ಬಿಟ್ಟು ಹೋಗ್ಬಿಡ್ತಾನೆ, ಹಾಗೇನಾಗುತ್ತೆ ಹೇಳಿ ನಾವು ಅವನ ಮೇಲೆ ಡಿಪೆಂಡೆನ್ಸಿ ಆಗುತ್ತೆ. ಈಗ ನಾನು ಹೇಳಿದೆ ಅಂತ ಎಲ್ಲ ಏನು ಗೊತ್ತಾ ಸರ್ ಮಾಡ್ತಾರೆ, ನನಗೆ ಫೋನ್ ಮಾಡಿ ಕೇಳ್ತಾರೆ.
ಹ್ಞೂ ಹ್ಞೂ
ನಾನೇನು ಹೇಳ್ತೀನಿ, ನೀವು ಎಕ್ಸ್ಪೀರಿಯನ್ಸ್ ಮಾಡಿ ಅದನ್ನು, ಆಗ ನೀವು ನಿಮ್ಮ ಅನುಭವಕ್ಕೆ ಬರಬೇಕದು. ಈಗ ನಾನು ಹೇಳ್ತೀನಿ, ನಾನು ಫಿಸಿಕಲಿ ಅಲ್ಲಿ ನೋಡೋಕ್ಕಾಗಲ್ಲ ಸರ್. ನಾನು ಎಷ್ಟೋ ಜನಕ್ಕೆ ಇದು ಕ್ಯಾಲ್ಕುಲೇಷನ್ ಮಾಡೋ ವಿಡಿಯೋ ಹೇಳಿದ್ದೀನಿ ನಾನು.
ಹೌದು. ಹ್ಞೂ
ಅವಾಗ ನನಗೆ ಕೇಳ್ತಾರೆ, ಸರ್ 4 ಇಂಚ್ ನೀರಿದೆ, ಇಷ್ಟು ಆಳದಲ್ಲಿದೆ, ಮೋಟ್ರ್ ಕ್ಯಾಲ್ಕುಲೇಟ್ ಮಾಡ್ಕೊಡಿ ಅಂತ. ತುಂಬ ಈಸಿ ಇದೆ ಸರ್ ಕ್ಯಾಲ್ಕುಲೇಷನ್. ಸೊ ನಾವಾಗ ನಾವು ಮಾಡಿದ್ರೇ ನಾವು ಕಲ್ತ್ಕೊಳಕ್ಕಾಗೋದು ಸರ್. ಇನ್ನೊಬ್ಬನ್ನ ಯಾವಾಗಲೂ ಹಾಂ
ಇನ್ನು ನನಗಾಗಿರೋ ಒಂದು ಎಕ್ಸ್ಪೀರಿಯನ್ಸ್ ಹೇಳ್ತೀನಿ. ಯಾವಾಗ ವೆಂಚುರಿ ಮಾಡಿ 4 ಜನಕ್ಕೆ ಹೆಲ್ಪ್ ಆಗಲಿ ಅಂತ ವಿಡಿಯೋ ಮಾಡಿದಾಗ ತುಂಬ ಜನ ಸರ್ ಅದು ಏನಾಗುತ್ತೆ ಕೊಡ್ತೀವಿ, ನೀವೇ ಬಂದು ಮಾಡಿಕೊಟ್ಬಿಡಿ, ನಿಮಗೂ ಆಗಿರ್ಬೋದು ಬಹುಶಃ ಇದು.
ಮಾಡ್ಕೊಟ್ಬಿಡಿ ಅಂತಾರೆ. ಹೌದು, ಅಯ್ಯೋ ಸಿಕ್ಕ ಸರ್, ನೀವು ಬಿಲೀವ್ ಮಾಡಲ್ಲ. ಓಕೆ, ನನ್ನ ಬಿಟ್ಟರೆ ಇನ್ನೊಬ್ರು ಬೇರೆ ಅವ್ರನ್ನ ಮಾಡ್ಬಿಡೋರು, ಬನ್ನಿ ನಂಗೆ ತೋಟ ಮಾಡ್ಕೊಡಿ, ಎಲ್ಲೆಲ್ಲಿಂದೆಲ್ಲ ತುಂಬ ಜನ ಫೋನ್ ಮಾಡಿದ್ದಾರೆ ಗೊತ್ತಾ ಸರ್. ನಿಮ್ಗೆ ಏನು ಬೇಕು ಚಾರ್ಜಸ್ ಕೊಡ್ತೀನಿ ನಾನು, ನಾನೇ ಕರ್ಕೊಂಡು ಹೋಗ್ತೀನಿ, ಕರ್ಕೊಂಬರ್ತೀನಿ, ಬನ್ನಿ ತೋಟ.
ಹ್ಞೂ
ನಾನು ಹೇಳ್ತೇನೆ ಸರ್, ನಾನು ಮಾಡಿರೋ ನನ್ನ ಖುಷಿಗೆ ನೀವು ಅವಾಗ ಮತ್ತೆ ನೀವು ಇನ್ನೊಬ್ಬನ ಕೊಟ್ಟೆ ಮಾಡಿಸ್ತೀರ, ನೀವು ಆ ಖುಷಿ ಅನುಭವಿಸೋಕ್ಕಾಗಲ್ಲ.
ಹೌದು.
ಓಕೆ, 100% ಮಾಡಿಲ್ಲ ಅಂದರು ಸರ್ ಒಂದು 5 ಕುಂಟೆ 10 ಕುಂಟೆ ಆದ್ರೂ ಮಾಡಿ, ಆ ಫೀಲ್ ತುಂಬಾ ಸೂಪರ್ ಆಗಿದೆ. ಲಿಟ್ರಲಿ ಒಂದು ಸ್ವಲ್ಪ ಮಕ ಮೂತಿ ಎಲ್ಲ ಕರ್ರಗಾಗುತ್ತೆ ಬಿಸಿಲಲ್ಲಿ ಇದ್ದ, ಅದು ತಲೆಗೆಡ್ಸ್ಕೊಂಬೇಡಿ. ಬಟ್ ಆನೆಸ್ಟ್ಲಿ ಆ ಫೀಲ್ ಇದೆ ಅಲ್ಲ ಸರ್,
ನಾನು ವೆಂಚುರಿ ಮಾಡಿ ಅದು ಸಕ್ಸಸ್ ಆದಾಗ I was really happy.
ಬೇರೆ ಇಲ್ಲ. ಹೌದು,
ಎಷ್ಟು ಖುಷಿ ಆಗ್ಬಿಟ್ಟಿತ್ತು ಅಂದರೆ, ನನ್ನ ಫಾದರ್ ಮಾಡಿದ್ದು, ನನ್ನ ಅಪ್ಪಾಜಿ ತೋಟದಲ್ಲಿ ಕೂತ್ಕೊಂಡು ವೆಂಚುರಿ ಮಾಡಿ ಸಕ್ಸಸ್ ಆಯಿತು, ತುಂಬ ಖುಷಿ ಆಗ್ಬಿಡ್ತು.
ಖಂಡಿತ ಹೌದು
ಅದು ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಅದು.
ಹೌದು ಸರ್. ಏನಂದ್ರೆ ಪ್ರತಿಯೊಂದು ನಾವು ಫೀಲ್ ಮಾಡ್ಕೊಬೇಕು ಸರ್, ಆಗಲೇ ಚೆನ್ನ ಅದು. ಓಕೆ, ಪ್ರತಿಯೊಂದು ಕಾಸು ಕೊಟ್ಟು ನೀವು ಕೊಂಡ್ಕೊಳೋದಕ್ಕೆ ಆಗಲ್ಲ ಸರ್. ಇದೊಂದು ನೀವು ತಲೆಯಲ್ಲಿ ಇಟ್ಕೊಳ್ಳಿ ಯಾವಾಗಲೂ.
ಹ್ಞೂ ಹ್ಞೂ
ಇಷ್ಟು ಇಟ್ಕೊಂಡ್ರೆ ಈಸಿ ಸರ್.
ಓಕೆ. ಈ ವೆಂಚುರಿ ಇನ್ ಕೇಸ್ ನಮಗೆ ವೆಂಚುರಿ ವರ್ಕೇ ಆಗಲ್ಲ ಅಂತಂದರೆ ಬೇರೆ ಏನು ಮಾಡ್ಬೋದು?
ಸರ್ ಅವಾಗ ಏನು ಮಾಡ್ಬೋದು ಅಂದರೆ, ಈಗ ಎಲ್ಲರೂ ಏನು ಮಾಡಿದ್ದಾರೆ, ಒಂದು ಹಾಫ್ HP motor ಇಟ್ಬಿಟ್ಟು ಇಲ್ಲಿಗೆ ಒಂದು ವಾಲ್ ಹಾಕ್ಬಿಟ್ಟು ಡೈರೆಕ್ಟ್ ಇಂಜೆಕ್ಟ್ ಮಾಡ್ತಾರೆ ಸರ್ ಅಷ್ಟೇ.
ಹ್ಞೂ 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 ಓಕೆ.
ಸಿರೆಂಜಲ್ಲಿ ಹೆಂಗೆ ಹೋಗುತ್ತಲ್ಲ ಸರ್, ಅಲ್ಲಿ ಹೋಗ್ತಾ ಇರುತ್ತೆ ನೀರು, ನೀವು ಈ ಕಡೆಯಿಂದ ಪ್ರೆಷರ್ ಕೊಟ್ಟು ಕೊಡ್ತೀವಿ, ಆ ಥರ ಇಂಜೆಕ್ಟ್ ಮಾಡೋದು ಸರ್ ಅಷ್ಟೇ.
ಹಾಂ ಹಾಂ ನಾವು ಹೆಂಗೆ ಇಂಜೆಕ್ಷನ್ ಬಾಡಿಗೆ ಇಂಜೆಕ್ಷನ್ ಕೊಡ್ತಾರಲ್ಲ ಆ ಟೈಪ್ ಇಂಜೆಕ್ಟ್ ಮಾಡೋದು. ಕೆಲವರು ಅದರಲ್ಲೂ ಕೆಲವೊಂದು ಅಸಂಪ್ಷನ್ಸ್ ಏನಿದೆ, ಹಾಫ್ HP motor ತುಂಬ ಕಡಿಮೆ ಆಗುತ್ತೆ, 1 HP ಕೊಡಲಾ?
ಇಲ್ಲ ಇಲ್ಲ, ಸಾಕು ಸಾಕು, ಬೇಡ ಸರ್.
ನಾನು ಅದನ್ನ ಅಂದ್ಕೊಂಡೆ. ಇಂಜೆಕ್ಷನ್ ನಿಮಗೆ ನಿಮ್ಮ ಬಾಡಿಲಿ 4-5 ಲೀಟ್ರ್ ಬ್ಲಡ್ ಇದೆ, ಹಾಂ ಇಷ್ಟೇ ಸಣ್ಣ ಇಂಜೆಕ್ಷನ್ ತೊಗೊಂತೀವಿ.
ಇಷ್ಟು ದಪ್ಪ ಇರ್ತೀವಿ ನಾವು, ಇಟೈಡ್ ಇಂಜೆಕ್ಷನ್ನೇ ವರ್ಕ್ ಆಗತ್ತೆ ಸರ್. ಹೌದು ಖಂಡಿತ. ಇದು ಅಷ್ಟೇ ನೋಡಿ ಸರ್, ಇಷ್ಟೇ ಇರೋದು.
This is like ಹ್ಞೂ.
ಓಕೆ, ಜಸ್ಟ್ ಅದು ಇಂಜೆಕ್ಟ್ ಥರ ಮಾಡಿ ಸರ್, ಆರಾಮಾಗಿ ವರ್ಕ್ ಆಗುತ್ತೆ. ಇಲ್ಲಿ ಇನ್ನೊಂದು ಅಡಿಷ್ನಲ್ ಒಂದು ಔಟ್ಪುಟ್ ಥರ ಮಾಡ್ಕೊಳ್ಳಿ, ಒಂದು ಟೀ ಹಾಕ್ಕೊಂಡು ಅದಕ್ಕೆ ಇನ್ಪುಟ್ ಹಾಕೊಂಡು ನೀಟಾಗಿ ಕ್ಲ್ಯಾಂಪ್ ಸೆಟಪ್ ಮಾಡಿ.
ಇನ್ನು ಕೆಲವರು ಈ ಔಷಧಿ ಹೊಡೆಯೋ ಮಿಷಿನ್ ಬರುತ್ತಲ್ಲ ಸರ್, ಅದರಲ್ಲೂ ಮಾಡಿದ್ದಾರೆ.
ಓಕೆ, ಅದರಲ್ಲೂ ಮಾಡ್ತಾರೆ ಸರ್. ಬಟ್ ಅದೇನಂದ್ರೆ ಸರ್, ನಿಮಗೆ ನೀರು ಪ್ರೆಷರ್ ಜಾಸ್ತಿ ಇದ್ದರೆ ಓಕೆ ಕಿತ್ತೋಗೋ ಅಂಥ ಸಾಧ್ಯತೆಗಳು ಇರುತ್ತೆ ಸರ್, ನಂಗೆ ಗೊತ್ತಿಲ್ಲ.
ಹಾಂ, ಮೊನ್ನೆ ನೀವೊಂದು ಮೋಟ್ರ್ ತೊಗೊಂಡ್ರಲ್ಲ ಚಿಕ್ಕದು, ಅದರಲ್ಲೂ ಅದು ವರ್ಕ್ ಆಗುತ್ತಾ?
ಹಾಂ ಹೌದು, ಅದು ಸೂಪರ್. ಅಯ್ಯೋ ಅದು ವರ್ಕ್ ಆಗುತ್ತೆ.
ಹಾಂ,
ಬಟ್ ಅದೇನಂದ್ರೆ ನಿಮಗೆ ಅದು ಚೈನಾದು ಸರ್, ನಮಗೆ ಅಷ್ಟು ರಿಲಯಬಲ್ ಇಲ್ಲ.
ಗ್ಯಾರಂಟಿ ಕೊಡಲ್ಲ.
ಅದ್ರ ಬದಲು ಯಾವುದೇ ಚಿಕ್ಕದೊಂದು ಹಾಫ್ HP ತಗೊಳ್ಳಿ ಸರ್, ಸಾಕು, ಮಸ್ತ್ ಆಯ್ತು ಸರ್.
ಹಾಫ್ HP motor ತಗೊಂಡು 1,000 1,500 ಬೀಳುತ್ತೆ ಅಷ್ಟೇ.
ಅದು ಹಾಫ್ HP motor ಸಾಕು ಸರ್, ಅದು ವರ್ಕ್ ಇದ್ರ ಈ ಥರ ನೀವು ಮಾಡಿದ್ರೆ 100% ಆಗಲೇಬೇಕು ಸರ್.
ಹ್ಞೂ
ಯಾಕಂದ್ರೆ 3/4 ಇಂಚಿಗೆ ಓಡ್ತಾ ಇದೆ ಸರ್, ಇನ್ನೇನು ನೋಡಲ್ಲ ಅಂದ್ರೆ ಇನ್ನೇನು ಹೇಳಲ್ಲ.
ಓಕೆ
ಬಟ್ ಏನಂದ್ರೆ ಒಂದು ನಿಮ್ಮ ಬೋರ್ವೆಲ್ ಪೈಪ್ ಹೈಟ್ಗೆ ಮಾಡ್ಕೊಳ್ಳಿ ಸರ್. ಕೆಲವರು ಇಲ್ಲ ಭೂಮಿ ಹತ್ರ ಮಾಡ್ಬಿಡ್ತಾರೆ, ಇಲ್ಲ ಆಕಾಶದ ಹೈಟಿಗೆ ಮಾಡ್ಬಿಡ್ತಾರೆ.
ಓಕೆ
ನಿಮ್ಮ ಬೋರ್ವೆಲ್ ಏನು ಔಟ್ ಆಗುತ್ತಲ್ಲ ಸರ್, ಆ ಹೈಟ್ನ ಮೇಂಟೈನ್ ಮಾಡಿ ವರ್ಕ್ ಆಗುತ್ತೆ ಸರ್ ಅಂತ ನನ್ನ ಅನಿಸಿಕೆ.
ಹ್ಞೂ ಹ್ಞೂ ಓಕೆ
ಅಂದ್ರೆ ಏನೇ ಕೆಲವರೆಲ್ಲ ಕೆಲವು ಕೆಳಗೆ ಹಾಕ್ಬಿಟ್ಟಿದ್ರು ಒಂದಿಬ್ರು ಮೂವರು, ಅವ್ರಿಗೆ ಹೇಳಿದೆ ಮೇಲೆ ಹಾಕಿ ಅಂದಾಗ ಅವ್ರು ಕರೆಕ್ಟಾಗಿ ಸಕ್ಕ ಆಗ್ತಿದೆ.
Okay, that's good.
Plus ಇನ್ನೊಂದೇನಂದ್ರೆ, ನೀವು ಇಲ್ಲಿ ಇಟ್ಬಿಟ್ಟು ನೋಡಿ ಅಲ್ಲಿದೆ ನಂದು ಏನು ಎಲ್ಲ ಏನೋ ಗೋಕೃಪಾಮೃತ, ಅಲ್ಲಿಗೆ ಹೋಗಿ ನಾನು ಈ ಪೈಪ್ ಹಾಕಿದ್ರೆ ಎಳೆಯಲ್ಲ ಸರ್,
ಹಾಂ, ಪ್ರೆಷರ್ ತುಂಬ ತುಂಬ ಲೆಂತ್ ಜಾಸ್ತಿ ಆಗುತ್ತೆ ಅದಕ್ಕೆ.
ತುಂಬ ಜಾಸ್ತಿ ಆಗುತ್ತೆ ಸರ್. ಇದಿರೋದು ಇದು 50cc engine bike ಥರ, ನೀವು ಅಷ್ಟು ದೂರ ಹೋಗ್ಬೇಕು ಅಂದ್ರೆ ಹೋಗಲ್ಲ.
ಹಾಂ ಹಾಂ
ಇದು ತಕ್ಕನ ಅದಕ್ಕೆ ನಾನೇನು ಮಾಡ್ತೀನಿ, ಒಂದು ಚಿಕ್ಕದು ಇನ್ನೊಂದು ಡ್ರಮ್ ಇಟ್ಕೊಂಡಿದ್ದೀನಿ, ಅದರಿಂದ ಈ ಕೆಳಗಡೆ ಈ ಜಾಗ ಇದೆ ಸರ್, ಇಲ್ಲ ಡ್ರಮ್ ಇಡ್ತೀನಿ.
ಹ್ಞೂ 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 ಹ್ಞೂ
ಓಕೆ, ಇಟ್ಬಿಟ್ಟು ನಾನು ಅದಕ್ಕೆ ಫಿಲ್ ಮಾಡ್ತಾ ಇರ್ತೀನಿ.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ನನ್ನ ಸೆಟಪ್ ಇರೋದೇ ಹಿಂಗೆ ಇದು. ಓಕೆ, ನಾನು ಅದಕ್ಕೆ ಹೆಂಗ್ ಬೇಕು ನಾವು ಹಂಗೆ ಕೊಡಬೇಕು, ನಮಗೆ ಹೆಂಗ್ ಬೇಕು ಅದು ವರ್ಕ್ ಮಾಡಲ್ಲ.
ಓಕೆ. ಹ್ಞೂ ಹ್ಞೂ ಇನ್ನು ಜಾಗ ಜಾಸ್ತಿ ಜಾಗ ಇದ್ದರೆ ನನ್ನ ಚಾನಲಲ್ಲಿ ಒಂದು ವೀಡಿಯೋ ಹಾಕಿದ್ದೀನಿ ನಾನು, 1000 ಲೀಟ್ರದ್ದೊಂದು, 200 ಲೀಟ್ರದ್ದೊಂದು. ನಮಗೆ ಸ್ವಲ್ಪ ಸ್ಪೇಸ್ ಜಾಸ್ತಿ ಇತ್ತು ಅಲ್ಲಿ, ಸ್ವಲ್ಪ ನಮಗೂ ಈ ಪಂಪ್ ಹೌಸ್ ಸಪ್ರೇಟ್ ಇರೋದ್ರಿಂದ ಸ್ವಲ್ಪ ಸ್ಪೇಸ್ ಚೆನ್ನಾಗಿತ್ತು, ಅಲ್ಲೇನೂ ಇಟ್ಟಿರಲಿಲ್ಲ.
ಹೌದು ಹೌದು.
ಸೊ ಅಲ್ಲಿ ನಾನು ಇಟ್ಟಿರೋದು ಹೆಂಗೆ ಅಂದರೆ, 1000 ಲೀಟ್ರ್ ಡ್ರಮ್ಮು ಕೆಳಗಡೆ ಫಿಲ್ಟ್ರಾಗಿ ಹೋಗಲಿಕ್ಕೆ ಬಟ್ಟೆಲಿ ಫಿಲ್ಟರ್ ಆಗುತ್ತೆ.
ಓ ಸೂಪರ್. ಹೌದು, ಹಾಂ.
ಅಲ್ಲಿ 200 ಲೀಟರ್ ಡ್ರಮ್ಮು ಎಳೆಯೋದು ಸೀದಾ 200 ಲೀಟ್ರಿಂದ ಎಳಿಬೇಕು ಅದು.
ಮತ್ತು ಇನ್ನೇನು ಸೂಪರ್ ಅಂತ ಲೀಟ್ರಿಂದ ಎಳೆಯುತ್ತೆ. ಹೌದು, ಒಳ್ಳೇದದು, ಬೆಸ್ಟ್ ಅದು.
ಯಾಕೆಂದರೆ ನಮ್ಗೆ 5 ಎಕರೆ ಇರೋದು.
ಇಲ್ಲ, ಅದು ಹಂಗೆ ಮಾಡಿದ್ರು. ಅದಕ್ಕೆ ಆದಷ್ಟು ನೀವೇನೇ ಮಾಡಿದ್ರು ನಿಮ್ಮ ವೆಂಚೂರಿ ಹತ್ರಕ್ಕೆ ಮಾಡ್ಕೊಳ್ಳಿ ಸರ್. ಮತ್ತು ಇನ್ನೊಂದೇಂದ್ರೆ ಇದಕ್ಕಿಂತ ಹೈಟ್ ಇರಬಾರ್ದು ನಿಮ್ಮ ಡ್ರಮ್ಮು.
ಓಕೆ,
ಹಿಂಗೆ ಹೋಗಿ ಅದು ಎಳೆಯಲ್ಲ ಸರ್ ಅದು.
ಅದಕ್ಕೆ ಕಷ್ಟ ಕೊಡಬಾರ್ದು ಅಷ್ಟೇ, ನಾವು ಸಿಂಪಲ್.
ಹಾಂ, ಅಷ್ಟೇ ಸಿಂಪಲ್. ನೋಡಿ, ಹಿಂಗಿರ್ಬೇಕು, ನಿಮ್ಗೆ ಇಲ್ಲಿಂದ ಎಳ್ಕೊಬೇಕು ಸರ್, ಅಷ್ಟೇ ಅಷ್ಟೇ ಸರ್.
ನಾವು ಸಿಂಪಲ್ಲ ಜ್ಯೂಸ್ ಕೊಡ್ದಂಗೆ ಇರಬೇಕು, ಸ್ಟ್ರಾ ಹಾಕೊಂಡು ಜ್ಯೂಸ್ ಕೊಡ್ದಂಗೆ ಇರಬೇಕು.
ಸ್ಟ್ರಾ ಹಾಕಿ ನೀವು ಅದು ಹೇಳಿದ್ರೆ ಹಿಂಗಿದ್ರೆ ಎಳೆಯೋಕ್ಕಾಗಲ್ವ ನೋಡಿ, ಕರೆಕ್ಟ್ ಎಕ್ಸಾಂಪಲ್ ಕೊಟ್ಟರೆ. ಆ ಥರ ಇನ್ನೂ ಇದ್ರ ಬಗ್ಗೆ ಡೀಟೇಲಾಗಿ ವರ್ಕಿಂಗ್ ವಿಡಿಯೋ ನನ್ನ ಚಾನಲಲ್ಲಿ ಇದೆ ಸರ್. ನಾನು ಬೇಕಾದ್ರೆ ಆ ಲಿಂಕ್ ಕೊಡ್ತೀನಿ, ನೀವು ಹಾಕಿ ಸರ್.
ಅದು ಲಿಂಕ್ನ ನಾನು ಹಾಕ್ತೀನಿ.
ಸೊ ಇದು ಇಷ್ಟೇ ಸರ್ ವೆಂಚೂರ್, ಇದು ಸಿಂಪಲಾಗಿ ಹೇಳಬೇಕು ಅಂದರೆ.
Sure sure sure. Okay okay, thank you sir.